ಮತ್ತೆ ಬಿಗ್ ಬಾಸ್ಗೆ Shobha Shetty ಎಂಟ್ರಿ. ಕನ್ನಡದ ಅಗ್ನಿಸಾಕ್ಷಿ ನಟಿ Shobha Shetty ಸದ್ಯ ತೆಲುಗು ಕಿರುತೆರೆಯಲ್ಲಿ ಭಾರೀ ಸದ್ದು ಮಾಡ್ತಿದ್ದಾರೆ. ಕಳೆದ ವರ್ಷ ಬಿಗ್ ಬಾಸ್ ಕಾರ್ಯಕ್ರಮದ ಫೈರ್ ಬ್ರ್ಯಾಂಡ್ ಆಗಿದ್ದ ಶೋಭಾ ಮತ್ತೆ ದೊಡ್ಡ ಮನೆ ಎಂಟ್ರಿ ಕೊಡ್ಲಿದ್ದಾರೆ ಎಂಬ ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಗೆ ಗ್ರಾಸ ಆಗಿದೆ. Bigg Boss Telugu season ಎಂಟು ಶುರುವಾಗಿ ಎರಡು ವಾರ ಕಳೆದಿದೆ. ಈ ಬಾರಿಯ ಸೀಸನ್ ಅಲ್ಲಿ ದಮ್ಮಿಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಸ್ಪರ್ಧಿಗಳನ್ನ ಮತ್ತಷ್ಟು ಆಕ್ಟಿವ್ ಮಾಡೋಕೆ ಶೋಭಾ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ಲಿದ್ದಾರೆ ಎನ್ನಲಾಗಿದೆ. ಬಿಗ್ ಬಾಸ್ ಟೀಮ್ ಕೂಡ ಇವರನ್ನ ಸಂಪರ್ಕ ಮಾಡಿದೆಯಂತೆ. ಕಳೆದ ಸೀಸನ್ನಲ್ಲಿ ನಟಿ ಯಾರಿಗೂ ಹೆದರದೆ ಇದ್ದ ವಿಚಾರವನ್ನ ಇರೋ ಹಾಗೆ ಹೇಳೋ ಮೂಲಕ ಬಿಗ್ ಬಾಸ್ ಮನೆ ಸ್ಪರ್ಧಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಸಾಕಷ್ಟು ಟೀಕೆಗಳ ನಡುವೆ ಹದಿನಾಲ್ಕು ವಾರಗಳ ಕಾಲ ಮನೆಯಲ್ಲಿ ಇದ್ದು ಗಟ್ಟಿಗಿತ್ತಿ ಶೋಭಾ ಎಲಿಮಿನೇಟ್ ಆಗಿದ್ರು. ಈಗ ಮಗದೊಮ್ಮೆ ಬಿಗ್ ಬಾಸ್ನಲ್ಲಿ ಭಾಗಿಯಾಗುವ ಚಾನ್ಸ್ ಸಿಕ್ಕಿದೆ ಎಂಬ ಸುದ್ದಿ ಹಬ್ಬಿದೆ. ಈ ಸುದ್ದಿ ನಿಜನಾ ಇಲ್ವಾ ಎಂಬುದನ್ನ ನಟಿಯೇ ಸ್ಪಷ್ಟನೆ ಕೊಡಬೇಕಾಗಿದೆ. ಇನ್ನು ದೊಡ್ಡ ಮನೆ ಆಟದ ಬಳಿಕ ಬೆಂಗಳೂರಿನಲ್ಲಿ ಬಹುಕಾಲದ ಗೆಳೆಯನ ಜೊತೆಗೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಬಳಿಕ ಹೊಸ ಮನೆ, ದುಬಾರಿ ಕಾರೊಂದನ್ನ ಖರೀದಿಸಿದ್ರು. ಈಗ ಹೊಸ ಪ್ರಾಜೆಕ್ಟ್ಗಳ ಕಡೆಗೆ ಗಮನ ಕೊಡ್ತಾ ಇರುವ ಈ ಕನ್ನಡತಿ ದೊಡ್ಡ ಮನೆಗೆ ನಿಜಕ್ಕೂ ಬರ್ತಾರಾ ಎಂಬ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿದೆ. Digital desk, public music.